ಸರ್, ಹೇಳಿ, ಪ್ರೆಸ್ ನೋಟ್ ಪ್ರೆಸ್ ಮಾಡೋ ಉದ್ದೇಶ ಸುದ್ದಿಗೋಷ್ಠಿ.
ಏನು ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕ ಗಾಣಿ ಸಮಾಜದ ಯುವಕ ಸೇವಾ ಸಂಘ, ಏನು ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕು ಗಾಣಿ ಸಮಾಜ ಯುವ ಘಟಕ ಯಾವತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿ ಅವರನ್ನ ಹುರಿದುಂಬಿಸಾಗಲಿ, ಅವರನ್ನ ಚೈತನ್ಯ ತುಂಬುದಾಗಲಿ ಮಾಡುವಂಥ ಕೆಲಸ ಯಾವತ್ತೂ ಮಾಡಿದೆ. ಈ ವರ್ಷ ವಿಶೇಷವಾಗಿ 2023 ಮತ್ತು 24ನೇ ಸಾಲಿನಲ್ಲಿ ಏನು ಎಸ್ಎಸ್ಎಲ್ಸಿಯಲ್ಲಿ ಮತ್ತು ಪಿಯುಸಿಯಲ್ಲಿ, ಎಸ್ಎಸ್ಎಲ್ಸಿಯಲ್ಲಿ ಶೇಕಡ 85ಕ್ಕಿಂತ ಹೆಚ್ಚಿನ ಮತ್ತು ಪಿಯುಸಿಯಲ್ಲಿ ಶೇಕಡ 90ಕ್ಕಿಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಏನು ಗುರುತಿಸಿ ಅವರಿಗೆ ಸನ್ಮಾನ ಮತ್ತು ವಿಶೇಷವಾಗಿ ಪುರಸ್ಕಾರ, ಅವರಿಗೆ ವೈಯಕ್ತಿಕವಾಗಿ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭವನ್ನ ಮಾಡ್ಬೇಕಂತೇಳಿ ನಾವು ಇಚ್ಛೆಯನ್ನು ಪಡ್ಕೊಂಡಿದೀವಿ. ಈಗಾಗಲೇ ನಮ್ಮಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದಂತೆ ಯಡ್ರಾಮಿ ತಾಲೂಕಾ ಯುವ ಘಟಕ ನೂತನವಾಗಿ ರಚನೆ ಆದ ನಂತರ ಯಡ್ರಾಮಿ ತಾಲೂಕಾ ಯುವ ಘಟಕದ ಉದ್ಘಾಟನೆಯ ಭಾಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೀವಿ. ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವಂತೆ ಅಂಕಿತಾ ಕೊಣ್ಣೂರ್ ಇಡೀ ರಾಜ್ಯದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 625ಕ್ಕೆ 625 ಅಂಕವನ್ನು ಪಡೆದುಕೊಂಡಂತ ವಿದ್ಯಾರ್ಥಿ. ಅದರಲ್ಲಿ ಆ ವಿದ್ಯಾರ್ಥಿ ನಮ್ಮ ಸಮಾಜ ಬಂಧು ಅನ್ನೋದು ಒಂದು ಸಹಿತ ಹೆಮ್ಮೆಯ ವಿಷಯ. ಹಾಗಾಗಿ ಆ ವಿದ್ಯಾರ್ಥಿಯನ್ನ ಪ್ರೇರಣೆಯಾಗಿಟ್ಕೊಂಡು, ಆ ವಿದ್ಯಾರ್ಥಿಯನ್ನ ಸ್ಫೂರ್ತಿಯಾಗಿಟ್ಕೊಂಡು ನಾವು ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಏನು ಅವಳಿ ಎರಡೂ ತಾಲೂಕು ಯಡ್ರಾಮಿ ಮತ್ತು ಜೇವರ್ಗಿ ಎರಡೂ ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆಯನ್ನ ನೀಡುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ನಾವು ನಿರ್ಧಾರವನ್ನು ಮಾಡಿದೀವಿ. ಹಾಗಾಗಿ ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಏನು ಅರ್ಹ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನ ಆಹ್ವಾನ ಮಾಡಿದೀವಿ. 19ನೇ ತಾರೀಕುವರೆಗೂ ಅರ್ಜಿ ಸಲ್ಲಿಸಲು ಒಂದು ಕೊನೆಯ ದಿನಾಂಕವನ್ನು ನಿಗದಿ ಮಾಡಿದ್ದು, ಆ ದಿನಾಂಕದ ನಂತರ ಒಟ್ಟಾರೆ ನೋಂದಣಿಯಾದ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ತದನಂತರದಲ್ಲಿ ಸಮಾಜದ ಹಿರಿಯರೊಡನೆ ಚರ್ಚಿಸಿ ಎಲ್ಲ ರಾಜ್ಯದ ಮುಖಂಡರನ್ನ ಸಂಪರ್ಕಿಸಿ ಮತ್ತು ವಿಶೇಷವಾದಂತಹ ಗಣ್ಯರನ್ನ ಸಂಪರ್ಕಿಸಿ ಒಂದು ದಿನಾಂಕವನ್ನು ನಿಗದಿ ಮಾಡಿ ಸಮಾಜದ ಒಂದು ಸಂಘಟನಾ ಸಭೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಿಶೇಷವಾದಂಥ ಸಾಧನೆಗೈದಂಥ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನ ಮಾಡುವ ಒಂದು ಅಪೇಕ್ಷೆ ಮತ್ತು ಇಚ್ಛೆ ನಮ್ಮ ಯುವಘಟಕ ಎರಡೂ ಯುವ ಘಟಕಕ್ಕೆ ಇದ್ದು, ಆ ಒಂದು ಕಾರ್ಯಕ್ರಮವನ್ನ ಮಾಡುವ ಮೂಲಕ ಸಮಾಜದಲ್ಲಿ ಒಂದು ಚೈತನ್ಯ ತುಂಬುವಂತ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಸನ್ನದ್ಧರಾಗಿದ್ದೀವಿ.
ಇಲ್ಲಿವರೆಗೆ ಎಷ್ಟು ವಿದ್ಯಾರ್ಥಿಗಳು ಮಾಡಿದ್ದಾರೆ ಈಗ?
ನಾವು ಒಟ್ಟಾರೆ 3 ಬಾರಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿದ್ವಿ. ಪ್ರತಿ ಬಾರಿಯೂ ಭಿನ್ನವಾಗಿ ಒಂದು ಬಾರಿ ಪ್ರಥಮ ಮಾಡಿದಾಗ ನಾವು 62 ವಿದ್ಯಾರ್ಥಿಗಳು ನೋಂದಣಿ ಆಗಿದ್ರು. ತದನಂತರದಲ್ಲಿ 120-25 ವಿದ್ಯಾರ್ಥಿಗಳು ನೋಂದಣಿ ಆಗಿದ್ರು. ಈ ಸಂಖ್ಯೆ ಲಿಮಿಟ್ ನಮ್ಗೆ ವಿದ್ಯಾರ್ಥಿಗಳಿಗೆ ಸಂಖ್ಯೆ ಲಿಮಿಟ್ ಇಲ್ಲ. ಎಷ್ಟು ವಿದ್ಯಾರ್ಥಿಗಳು ನೋಂದಣಿ ಆಗ್ತಾರೋ ಅಷ್ಟು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವ ಒಂದು ಅಪೇಕ್ಷೆ ನಮ್ದಿದೆ.
ಈಗ ಎಷ್ಟು ಜನ ಆಗಿದ್ದಾರೆ ಈಗ ಪ್ರೆಸೆಂಟ್?
ನಾವು ಇವತ್ತು ಒಂದು ನೋಂದಣಿಗೆ ಅರ್ಜಿ ಕರಿತಾ ಇದೀವಿ.
ಇವತ್ತು
ಇವತ್ತು ಆಹ್ವಾನ ಮಾಡ್ತಾ ಇದೀವಿ. 19 ತಾರೀಕುವರೆಗೂ ಎಷ್ಟು ವಿದ್ಯಾರ್ಥಿಗಳು ನೋಂದಣಿ ಆಗ್ತಾರೆ ನೋಡ್ತೀವಿ. ನೋಂದಣಿ ಆದಂತ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಪರಿಶೀಲನೆ ಮಾಡಿಕೊಂಡು ಎಷ್ಟೇ ವಿದ್ಯಾರ್ಥಿಗಳು ನೋಂದಣಿ ಆದರೂ ಅಷ್ಟು ವಿದ್ಯಾರ್ಥಿಗಳು ಸಹಿತ ಸನ್ಮಾನ ಹಾಗೂ ವಿಶೇಷ ಪುರಸ್ಕಾರ ಮತ್ತು ಪ್ರಶಸ್ತಿ ಪತ್ರ ನೀಡಿ ಸಮಾಜದ ಬಂಧುಗಳ ಉಪಸ್ಥಿತಿಯಲ್ಲಿ ಅವರನ್ನ ಗೌರವಿಸುವ ಮೂಲಕ ಮತ್ತಷ್ಟು ಸಾಧನೆಯನ್ನ ಮಾಡಲಿ ಅನ್ನೋ ಒಂದು ಅಪೇಕ್ಷೆ ಮತ್ತು ಪ್ರೇರಣೆ ನೀಡುವ ನಿಟ್ಟಿನಲ್ಲಿ ನಾವೊಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಏನಾದ್ರು ಇಟ್ಟಿದ್ದಾರೆ
ಪ್ರತ್ಯೇಕವಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ, ಈ ನೋಂದಣಿ ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರಶಸ್ತಿ ಪತ್ರ, ಎಲ್ಲ ವಿದ್ಯಾರ್ಥಿಗಳು ಸನ್ಮಾನ, ವಿಶೇಷವಾಗಿ ಏನು ಸಂಖ್ಯೆ ಆಧಾರವಾಗಿ ಪುರಸ್ಕಾರ ಎಷ್ಟು ನೀಡಬೇಕು ಅನ್ನೋ ಒಂದು ತದನಂತರದಲ್ಲಿ 19ರ ನಂತರ ನಾವು ನಿರ್ಧಾರವನ್ನು ಮಾಡ್ತೀವಿ. ಓಕೆ, ಧನ್ಯವಾದ. ಸ್ಥಳ ಯಡ್ರಾಮಿಯಲ್ಲಿ, ಯಡ್ರಾಮಿ ನಗರದಲ್ಲಿ, ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕು ಎರಡೂ ಸೇರಿ ಯಡ್ರಾಮಿ ನಗರದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಒಂದು ಇಚ್ಛೆ ಇದ್ದು, ಏನು 19 ತಾರೀಕು ನಂತರ ಸಮಾಜ ಹಿರಿಯರೊಡನೆ ಮತ್ತು ಸಮಾಜ ಬಂಧುಗಳೊಡನೆ ಮತ್ತು ಸಮಾಜ ಹಿತೈಷಿಗಳೊಡನೆ ಒಂದು ಸುದೀರ್ಘವಾಗಿ ಚರ್ಚೆ ಮಾಡಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೋಡಿಕೊಂಡು ನಾವು ದಿನಾಂಕವನ್ನು ನಿಗದಿ ಮಾಡ್ತೀವಿ. ಯಡ್ರಾಮಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತಿದೆ.
ನಂಬರ್ 2 ನೋಂದಣಿ ಪ್ರಕ್ರಿಯೆ ಬಗ್ಗೆ ಅದು ಹೆಂಗ ಮಾಡ್ಬೇಕು?
ನೋಂದಣಿ ಪ್ರಕ್ರಿಯೆ, ನೋಂದಣಿ ನೋಡ್ರಿ, SSLCಯಲ್ಲಿ 85 ಅಂಕ ಮೇಲ್ಪಟ್ಟು ಇದ್ದವರು, PUCಯಲ್ಲಿ 90 ಅಂಕ ಮೇಲ್ಪಟ್ಟಿದ್ದವರು, ನಾವು ಒಂದು 5 ನಮ್ಮ ಪದಾಧಿಕಾರಿಗಳ ಹೆಸರನ್ನು ನಾವು ಏನು ಮೆನ್ಷನ್ ಮಾಡಿದ್ದೀವಿ. ಅವರಿಗೆ ಮೊಬೈಲ್ ಮೂಲಕ ಸಂಪರ್ಕ ಮಾಡಬೇಕು. ಸಂಪರ್ಕ ಮಾಡಿ ತಮ್ಮ ಪೂರ್ಣ ವಿಳಾಸ ಮತ್ತು ಒಂದು ಭಾವಚಿತ್ರ ಮತ್ತು ನಕಲು ಅಂಕಪಟ್ಟಿಯನ್ನ ನೀಡುವ ಮೂಲಕ ಏನು ಅವರು ನೋಂದಣಿ ಮಾಡ್ಬೋದು. ಏನು ನಾವು 5 ಜನ ಸುರೇಶ್ ಪಾಟೀಲ್ ನೇದಲ್ಗಿ ನನ್ನನ್ನು ಒಳಗೊಂಡು, ಸಿದ್ದನಗೌಡ ಪಾಟೀಲ್ ಏನು ಇವರು ಯಡ್ರಾಮಿ ತಾಲೂಕು ಯುವ ಘಟಕ ಅಧ್ಯಕ್ಷರು, ಶಂಕರಗೌಡ ಸುಂಬುಡ್ ಯಡ್ರಾಮಿ ತಾಲೂಕಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಗಳು, ಸಂತೋಷ್ ಬಿರಾದಾರ್ ಯಡ್ರಾಮಿ ತಾಲೂಕಾ ಘಟಕದ ಸಂಘಟನಾ ಕಾರ್ಯದರ್ಶಿಗಳು, ಇನ್ನೊಂದು ಭಗವಂತರ ಬಿರಾದಾರ್ ಅವರು ಜೇವರ್ಗಿ ತಾಲೂಕಾ ಘಟಕ ಪದಾಧಿಕಾರಿಗಳು ಮತ್ತು ಸಂತೋಷ್ ಸಿದ್ದು ಹಿರೇಗೌಡರ ಏನು ಯಡ್ರಾಮಿ ಯುವ ಘಟಕದ ಖಜಾಂಚಿಗಳು, ಇವರನ್ನ ಸಂಪರ್ಕ ಮಾಡೋದು. ಅವರಲ್ಲದೆ ಇವತ್ತು ಸುದ್ದಿ ಏನು ನಮ್ಮ ಯಾವ ಯಡ್ರಾಮಿ ಮತ್ತು ಜೇವರ್ಗಿ ಯುವ ಘಟಕದ ಭಗವಂತರೇಗೌಡ ಪಾಟೀಲ್ ಇದ್ದಾರೆ, ಮಹಾಂತೇಶ್ ಮದ್ರಿ ಅವರು ಜೇವರ್ಗಿ ಯುವ ಘಟಕದ ಪದಾಧಿಕಾರಿಗಳು, ಬಸವರಾಜ್ ಸಂಕಾಲಿ ಅವರು ಸಹಿತ ಯಡ್ರಾಮಿ ಯುವ ಘಟಕದ ಕಾರ್ಯದರ್ಶಿಗಳು. ಹಾಗಾಗಿ ಅವರನ್ನ ಸಂಪರ್ಕ ಮಾಡಿಕೊಂಡು ನೀವು ನೋಂದಣಿ ಮಾಡಬಹುದು. ನಂತರ ದಿನಗಳಲ್ಲಿ ನಾವು ನಮ್ಮ ಸಮಾಜದ ಗ್ರೂಪ್ಗಳಲ್ಲಾಗಲಿ, ಸಮಾಜದ ಏನು ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ವಿಷಯವನ್ನು ಹಂಚಿಕೊಂಡು ಅವರು ವಿದ್ಯಾರ್ಥಿಗಳು ಎಷ್ಟು ನೋಂದಣಿ ಆಗ್ತಾರೆ ಆಗ್ಲಿ, ಅದು ತದನಂತರದ್ದು ನಾವು ಖುದ್ದಾಗಿ ಏನು ಒಂದೊಂದು ಗ್ರಾಮಕ್ಕೆ ಸಂಪರ್ಕ ಮಾಡುವ ಕೆಲಸನ ನಾವು ಯುವ ಘಟಕದ ಪದಾಧಿಕಾರಿಗಳು ಮಾಡ್ತೀವಿ. ಧನ್ಯವಾದಗಳು.